ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Adyanth media. ಅಯ್ಯಪ್ಪ ಸ್ವಾಮಿಯ ಮಹತ್ವದ ದಿನ, ಸಂಕ್ರಾಂತಿ ಹಬ್ಬದ ದಿನ. ಈ ಮಹತ್ವದ ದಿನದಂದು ಮಕರ ಜ್ಯೋತಿ ಕಾಣುತ್ತೆ. ಈ ಮಕರ ಜ್ಯೋತಿ ಅಂದ್ರೆ ಏನು? ಈ ಮಕರ ಜ್ಯೋತಿ ಯಾವ ಬೆಟ್ಟದಲ್ಲಿ ಕಾಣುತ್ತೆ? ಈ ಮಕರ ಜ್ಯೋತಿ ಬೆಳಗುವ ಮುನ್ನ ಅಲ್ಲಿ ನಡೆಯುವಂತಹ ಸಂಪ್ರದಾಯ ಪದ್ಧತಿಗಳೇನು? ಎಲ್ಲವನ್ನ ನಾನ್ ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಬಹಳ ಇಂಟ್ರೆಸ್ಟಿಂಗ್ ಆಗಿದೆ.
ಅಯ್ಯಪ್ಪ ಸ್ವಾಮಿಯ ಮಕರ ಜ್ಯೋತಿ ಶಬರಿಮಲೆಯಲ್ಲಿ ನಡೆಯುವ ಅತ್ಯಂತ ಪವಿತ್ರ ಮತ್ತು ಪ್ರಮುಖವಾದ ಘಟನೆಯಾಗಿದೆ. ಪ್ರತಿ ವರ್ಷ ಮಕರ ಸಂಕ್ರಾಂತಿ ದಿನದಂದು ಸಂಜೆ ಈ ಅದ್ಭುತ ದೃಶ್ಯವನ್ನ ನೋಡಲು ಲಕ್ಷಾಂತರ ಭಕ್ತರು ಶಬರಿಮಲೆಗೆ ಬರ್ತಾರೆ. ಹಾಗಾದ್ರೆ ಮಕರ ಜ್ಯೋತಿ ಅಂದ್ರೇನು? ಮಕರ ಸಂಕ್ರಾಂತಿ ದಿನ ಸೂರ್ಯ ಧನುರ್ ರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ಶುಭ ಸಮಯದಲ್ಲಿ Sabarimala ಬೆಟ್ಟದ ಎದುರಿರುವಂತಹ ಪೊನ್ನಂಬಲಮೇಡು ಬೆಟ್ಟದ ಮೇಲೆ ಮೂರು ಬಾರಿ ಕಾಣಿಸಿಕೊಳ್ಳುವ ಪ್ರಕಾಶಮಾನವಾದ ಬೆಳಕನ್ನೇ ಮಕರ ಜ್ಯೋತಿ ಎಂದು ಕರೆಯಲಾಗುತ್ತೆ. ಈ ದಿನದಿಂದ ಉತ್ತರಾಯಣ ಪುಣ್ಯಕಾಲ ಆರಂಭವಾಗುತ್ತೆ. ಈ ಪವಿತ್ರ ಸಮಯದಲ್ಲಿ Ayyappaswamy ತನ್ನ ಭಕ್ತರನ್ನ ಆಶೀರ್ವದಿಸಲು ಜ್ಯೋತಿ ರೂಪದಲ್ಲಿ ದರ್ಶನವನ್ನ ನೀಡ್ತಾನೆ ಎಂಬುದು ಭಕ್ತರ ದೃಢವಾದ ನಂಬಿಕೆ. ನಿಮಗೆಲ್ಲ ಪ್ರಶ್ನೆ ಆಗಿರಬಹುದು, ಈ ಮಕರ ಸಂಕ್ರಾಂತಿ ದಿನವೇ ಏಕೆ ಜ್ಯೋತಿ ಕಾಣುತ್ತೆ ಅನ್ನೋದು. ದಂತಕಥೆಯ ಪ್ರಕಾರ ಅಯ್ಯಪ್ಪ ಸ್ವಾಮಿಯು ಮಹಿಷಿ ಎಂಬ ರಾಕ್ಷಸಿಯನ್ನ ಕೊಂದ ನಂತರ ಮಕರ ಸಂಕ್ರಾಂತಿ ದಿನದಂದು ಶಬರಿಮಲೆಯ ವಿಗ್ರಹದಲ್ಲಿ ಸೇರಿಕೊಂಡರಂತೆ. ದೇವತೆಗಳು ಮತ್ತು ಋಷಿಗಳು ಪೊನ್ನಂಬಲಮೇಡು ಬೆಟ್ಟದಿಂದ ಆರತಿಯನ್ನ ಬೆಳಗಿದರಂತೆ. ಇನ್ನೊಂದು ನಂಬಿಕೆ ಪ್ರಕಾರ ಪರಶುರಾಮರು ಶಬರಿಮಲೆಯಲ್ಲಿ ಅಯ್ಯಪ್ಪ ಸ್ವಾಮಿಯ ವಿಗ್ರಹವನ್ನ ಮಕರ ಸಂಕ್ರಾಂತಿ ದಿನದಂದೇ ಪ್ರತಿಷ್ಠಾಪಿಸಿದರಂತೆ. ಅದಕ್ಕೂ ಮೊದಲು ಪರಶುರಾಮರು ಈ ಒಂದು ಕಾಡಿನಲ್ಲಿ ತಪಸ್ಸು ಮಾಡ್ತಾ ಇದ್ರಂತೆ. ಈ ಪವಿತ್ರ ಘಟನೆಯ ನೆನಪಿಗಾಗಿ ಪ್ರತಿ ವರ್ಷ ಈ ದಿನ ವಿಶೇಷ ಪೂಜೆ ನಡೆಯುತ್ತೆ. ಇಲ್ಲಿ ದೇವತೆಗಳು ಇಂದಿಗೂ ಅದೃಶ್ಯ ರೂಪದಲ್ಲಿ ಪೂಜೆ ಸಲ್ಲಿಸ್ತಾರೆ ಎಂಬ ನಂಬಿಕೆ ನಮ್ಮಲ್ಲಿದೆ. ಮತ್ತೊಂದು ಕಥೆಯ ಪ್ರಕಾರ ತನ್ನ ಸಾಕು ತಂದೆಯಾದಂತಹ ಪಂದಳ ರಾಜನಿಗೆ Ayyappaswamy ಪ್ರತಿ ವರ್ಷ ಸಂಕ್ರಾಂತಿ ದಿನದಂದು ನಾನು ಜ್ಯೋತಿ ರೂಪದಲ್ಲಿ ದರ್ಶನವನ್ನ ನೀಡ್ತೇನೆ ಎಂದು ವರ ನೀಡಿದರಂತೆ. ಹಾಗಾದ್ರೆ ಮಕರ ಜ್ಯೋತಿ ಕಾಣಿಸಿಕೊಳ್ಳುವ ಮುನ್ನ ಅಲ್ಲಿ ನಡೆಯುವಂತಹ ಸಂಪ್ರದಾಯವೇನು, ಪದ್ಧತಿ ಏನು, ಇಲ್ಲಿ ನೋಡೋಣ. ಪಂದಳ ಅರಮನೆಯಿಂದ ಅಯ್ಯಪ್ಪ ಸ್ವಾಮಿಯ ಪವಿತ್ರ ಆಭರಣಗಳನ್ನ ಮೆರವಣಿಗೆ ಮೂಲಕ ತಂದು ಅಯ್ಯಪ್ಪ ಸ್ವಾಮಿಗೆ ಅಲಂಕರಿಸಿದ ನಂತರವೇ ಈ ಜ್ಯೋತಿಯು ಕಾಣಿಸಿಕೊಳ್ಳೋದು. ಹೌದು, ಮಕರ ಸಂಕ್ರಾಂತಿಯ ಸಂಜೆ ಪಂದಳ ಮನೆಯಿಂದ ಬಂದಂತಹ ಬಂಗಾರವನ್ನ ಸ್ವಾಮಿಗೆ ತೊಡಿಸಲಾಗುತ್ತೆ. ಅಯ್ಯಪ್ಪ ಸ್ವಾಮಿಯ ದತ್ತು ತಂದೆಯಾದಂತಹ ಪಂದಳ ರಾಜ ತನ್ನ ಮಗನಿಗಾಗಿ ಈ ಚಿನ್ನದ ಆಭರಣಗಳನ್ನ ಮಾಡಿಸಿದ್ದನು ಎಂಬ ನಂಬಿಕೆ ಇದೆ.
ಈ ಆಭರಣಗಳನ್ನ ತೊಡಿಸಿ ಮಹಾಮಂಗಳಾರತಿ ಮಾಡೋ ಸಮಯದಲ್ಲಿ ಎದುರಿರುವಂತಹ ಪೊನ್ನಂಬಲಮೇಡು ಬೆಟ್ಟದಲ್ಲಿ ಜ್ಯೋತಿ ಕಾಣಿಸಿಕೊಳ್ಳಲಾಗುತ್ತೆ. ಇದು ಅಯ್ಯಪ್ಪ ಸ್ವಾಮಿಯ ದಿವ್ಯ ಶಕ್ತಿ ಎಂದು ನಂಬಲಾಗುತ್ತೆ. ಈ ಒಂದು ಬೆಟ್ಟ Sabarimala ಯಿಂದ ಸುಮಾರು ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಈ ಆಭರಣಗಳ ಮೆರವಣಿಗೆ ವಿಶೇಷತೆ ಏನ್ ಗೊತ್ತಾ? ಜ್ಯೋತಿ ಕಾಣಿಸಿಕೊಳ್ಳುವ ಮೊದಲು ಅಯ್ಯಪ್ಪ ಸ್ವಾಮಿಯ ಬಾಲ್ಯದ ಮನೆಯಾದಂತಹ ಪಂದಳ ಅರಮನೆಯಿಂದ ಪವಿತ್ರ ಆಭರಣಗಳನ್ನ ತರಿಸಲಾಗುತ್ತೆ. ಈ ಮೆರವಣಿಗೆ ಮೂರು ದಿನಗಳ ಕಾಲ ನಡೆಯುತ್ತೆ. ಇಲ್ಲಿ ಮೂರು ರೀತಿಯ ಪೆಟ್ಟಿಗೆಗಳನ್ನ ಒಳಗೊಂಡಿರುತ್ತೆ. ಇವುಗಳನ್ನ ತಿರುವಾಭರಣ ಎಂದು ಕರೆಯಲಾಗುತ್ತೆ. ಮುಖ್ಯ ಪೆಟ್ಟಿಗೆಯಲ್ಲಿ ಸ್ವಾಮಿಯ ಮುಖವಾಡ, ಪ್ರಭಾವಳಿ, ನವರತ್ನದ ಹಾರಗಳು, ಕಡಗಗಳು ಮತ್ತು ಕತ್ತಿ ಇರುತ್ತೆ. ಇನ್ನು ಬೆಳ್ಳಿ ಪೆಟ್ಟಿಗೆಯಲ್ಲಿ ದೈನಂದಿನ ಪೂಜೆಗೆ ಬಳಸುವ ಪಾತ್ರೆಗಳು ಮತ್ತು ಕಳಶಗಳನ್ನ ಇಡಲಾಗುತ್ತೆ. ಮೂರನೇ ಪೆಟ್ಟಿಗೆಯಲ್ಲಿ ಧ್ವಜಸ್ತಂಭಕ್ಕೆ ಬೇಕಾದ ರೇಷ್ಮೆ ಬಟ್ಟೆಗಳು ಮತ್ತು ಅಲಂಕಾರದ ವಸ್ತುಗಳು. ಪಂದಳ ರಾಜಮನೆತನದ ಹಿರಿಯರು ಮೆರವಣಿಗೆಯನ್ನ ಮುಂದುವರಿಸ್ತಾರೆ. ಅಂದ್ರೆ ಇವರು ಸಾನ್ನಿಧ್ಯದವರೆಗೆ ಬರೋದಿಲ್ಲ, ಬದಲಾಗಿ ಪಂಪಾದಲ್ಲಿ ಉಳಿದುಕೊಳ್ತಾರೆ. ನಿಮಗೆ ಆಶ್ಚರ್ಯ ಆಗಬಹುದು, ಈ ಮೆರವಣಿಗೆ ಸಾಗುವಾಗ ಆಕಾಶದಲ್ಲಿ ಒಂದು ಗರುಡ ಮೆರವಣಿಗೆಯನ್ನ ಹಿಂಬಾಲಿಸುತ್ತೆ ಎಂಬುದು ಭಕ್ತರ ಅನುಭವ ಮತ್ತು ನಂಬಿಕೆ. ಈ ಗರುಡನನ್ನ ಕೃಷ್ಣ ಗರುಡ ಎಂದು ಕರೆಯಲಾಗುತ್ತೆ. ಈ ಗರುಡ ಸನ್ನಿಧಾನವನ್ನ ತಲುಪಿದ ಮೇಲೆಯೇ ಪೂಜೆ ವಿಧಾನಗಳು ಆರಂಭವಾಗುವುದು. ಇನ್ನೊಂದು ನಂಬಿಕೆ ಪ್ರಕಾರ ಗರುಡ ಪಕ್ಷಿ ಪಂಪಾ ತೀರದವರೆಗೆ ಮೆರವಣಿಗೆಯನ್ನ ರಕ್ಷಣೆ ಮಾಡುತ್ತೆ ಎಂದು ನಂಬಲಾಗುತ್ತೆ. ಸಂಕ್ರಾಂತಿ ಹಬ್ಬದ ಸೂರ್ಯಾಸ್ತದ ಸಮಯಕ್ಕೆ ಈ ಪೆಟ್ಟಿಗೆಗಳು Sabarimala ಯ ಸನ್ನಿಧಾನವನ್ನ ತಲುಪುತ್ತೆ. ಈ Makarajyothi ಪದ್ಧತಿ ಹೇಗೆ ಶುರುವಾಯಿತು, ಈಗ ಯಾರು ಅದನ್ನ ಫಾಲೋ ಮಾಡ್ತಾ ಇದ್ದಾರೆ ಎಲ್ಲವನ್ನ ಈಗ ತಿಳಿಸ್ತೀನಿ. ಹಿಂದೆ ಈ ಬೆಟ್ಟದ ಮೇಲೆ ಕಾಡಿನ ಬುಡಕಟ್ಟು ಜನಾಂಗದವರು ಮತ್ತು ಋಷಿ ಮುನಿಗಳು ವಾಸ ಮಾಡ್ತಿದ್ರು ಎಂದು ನಂಬಲಾಗುತ್ತೆ. ಅವರು ಮಕರ ಸಂಕ್ರಾಂತಿ ದಿನದಂದು ದೇವರಿಗೆ ಆರತಿಯನ್ನ ಬೆಳಗ್ತಾ ಇದ್ರು. ಅವರು ಮಕರ ಸಂಕ್ರಾಂತಿ ದಿನದಂದು ಆ ಬೆಟ್ಟದ ಮೇಲಿರುವ ಸಣ್ಣ ಗುಡಿಯಲ್ಲಿ ದೇವರಿಗೆ ಪೂಜೆ ಸಲ್ಲಿಸಿ ಕರ್ಪೂರವನ್ನ ಹಚ್ತಾ ಇದ್ರು. ದಟ್ಟ ಅರಣ್ಯದ ನಡುವೆ ದೂರದ ಬೆಟ್ಟದಲ್ಲಿ ಬೆಳಗುತ್ತಿದ್ದಂತಹ ಆ ಬೆಳಕನ್ನ ನೋಡಿ Sabarimala ಯಿಂದ ನೋಡುತ್ತಿದ್ದ ಭಕ್ತರು ಅದನ್ನ ದೇವರ ಪವಾಡ ಅಥವಾ ಮಕರ ಜ್ಯೋತಿ ಅಂತ ನಂಬ್ತಾ ಬಂದ್ರು. ಅವರು ಅನಾದಿ ಕಾಲದಿಂದಲೂ ಕರ್ಪೂರದ ಆರತಿಯನ್ನ ಮಾಡ್ತಿದ್ರಂತೆ. ಆ ಹಳೆಯ ಸಂಪ್ರದಾಯವನ್ನ ನೆನಪಿಸಲು ಮತ್ತು ಭಕ್ತರ ನಂಬಿಕೆಯನ್ನ ಗೌರವಿಸಲು ಇಂದಿಗೂ ಅದೇ ಸಮಯದಲ್ಲಿ ದೀಪವನ್ನ ಬೆಳಗಿಸಲಾಗುತ್ತೆ. ಇದು ಮೂಲತಃ ಮಲಯಾರಾಯ ಬುಡಕಟ್ಟು ಜನಾಂಗದವರು ನಡೆಸುತ್ತಿದ್ದಂತಹ ಸಾಂಪ್ರದಾಯಿಕ ಆಚರಣೆಯಾಗಿದೆ. ಇದನ್ನ ಈಗ ದೇವಸ್ಥಾನದ ಮಂಡಳಿ ನಿರ್ವಹಿಸುತ್ತಿದೆ. ಈ ಜ್ಯೋತಿ ಮಾನವ ನಿರ್ಮಿತ ಬೆಂಕಿ ಎಂದು ಕೇರಳ ಹೈಕೋರ್ಟ್ ದೇವಸ್ಥಾನ ಮಂಡಳಿ ಒಪ್ಪಿಕೊಂಡಿದೆ. ಆದರೆ ಇದು ಶತಮಾನಗಳಿಂದ ನಡೆದುಕೊಂಡು ಬಂದಿರುವ ಒಂದು ಧಾರ್ಮಿಕ ವಿಧಿ ಮತ್ತು ನಂಬಿಕೆಯಾಗಿದೆ. ಈ ಒಂದು ಮಕರ ಜ್ಯೋತಿ ಅಯ್ಯಪ್ಪ ಸ್ವಾಮಿಯ ಉಪಸ್ಥಿತಿ ಮತ್ತು ಆಶೀರ್ವಾದವನ್ನ ಪ್ರತಿನಿಧಿಸುತ್ತೆ.
ಆಧ್ಯಾತ್ಮಿಕ ಜಾಗೃತಿ ಮತ್ತು ಮೋಕ್ಷದ ಮಾರ್ಗವನ್ನ ಸೂಚಿಸುತ್ತೆ ಎಂದು ಭಕ್ತರು ನಂಬ್ತಾರೆ. ಈ ದೀಪವನ್ನ ದರ್ಶನ ಮಾಡೋದ್ರಿಂದ ಮನಸ್ಸು ಶುದ್ಧಿಯಾಗುತ್ತೆ ಮತ್ತು ಭಕ್ತರ ಪ್ರಾರ್ಥನೆಗಳು ಈಡೇರುತ್ತೆ ಎಂಬ ನಂಬಿಕೆ ನಮ್ಮಲ್ಲಿದೆ. ಇಲ್ಲಿ ಮಕರ ಜ್ಯೋತಿ ಮತ್ತು ಮಕರ ವಿಳಕು ಎರಡಕ್ಕೂ ತುಂಬಾನೇ ವ್ಯತ್ಯಾಸ ಇದೆ. ಮಕರ ಜ್ಯೋತಿ ಇದು ಸಂಕ್ರಾಂತಿಯ ಸಂಜೆ ಆಕಾಶದಲ್ಲಿ ಉದಯಿಸುವ ಪ್ರಕಾಶಮಾನವಾದ ನಕ್ಷತ್ರ, ಸೀರಿಯಸ್ ನಕ್ಷತ್ರ ಎಂದು ಕರೆಯಲಾಗುತ್ತೆ. ಇದನ್ನ ದೈವಿಕ ಸಂಕೇತವೆಂದು ಪರಿಗಣಿಸಲಾಗುತ್ತೆ. ಇನ್ನೊಂದು Makaravilakku, ಇದು ಪೊನ್ನಂಬಲಮೇಡು ಬೆಟ್ಟದ ಮೇಲೆ ಮಾನವರು ಬೆಳಗುವ ಕರ್ಪೂರದ ಜ್ಯೋತಿ. ಸಂಕ್ರಾಂತಿಯ ಸಂಜೆ ಆಕಾಶದಲ್ಲಿ ನಕ್ಷತ್ರ ಕಂಡ ನಂತರವೇ ಬೆಟ್ಟದ ಮೇಲೆ ಜ್ಯೋತಿ ಕಾಣೋದು. ಅಯ್ಯಪ್ಪನಿಗೆ ಮಹಾಮಂಗಳಾರತಿ ಮಾಡುವ ಸಮಯದಲ್ಲಿ ಈ ಜ್ಯೋತಿಯನ್ನ ಮೂರು ಬಾರಿ ಬೆಳಗಿಸಲಾಗುತ್ತೆ. ಆಕಾಶದಲ್ಲಿ ಕಾಣುವ ನಕ್ಷತ್ರ ಮತ್ತು ಬೆಟ್ಟದ ಮೇಲೆ ಬೆಳಗುವ ಬೆಳಕಿನ ಸಂಯೋಜನೆ ಭಕ್ತರಿಗೆ ಮಕರ ಜ್ಯೋತಿಯ ದರ್ಶನವಾಗುತ್ತೆ. ಇದು ಅಯ್ಯಪ್ಪನ ದರ್ಶನವೆಂದು ಪೂಜಿಸಲಾಗುತ್ತೆ. Sabarimala ಗೆ ರಾಮಾಯಣದ ನಂಟಿದೆ. ಒಂದು ಪುರಾಣದ ಕಥೆಯ ಪ್ರಕಾರ ಶ್ರೀರಾಮ ವನವಾಸದ ಸಮಯದಲ್ಲಿ ಶಬರಿ ಎಂಬ ಭಕ್ತೆಯನ್ನ ಭೇಟಿಯಾದ ಸ್ಥಳವೇ ಈ Sabarimala ಯಂತೆ. ಶಬರಿ ಭಕ್ತಿಗೆ ಮೆಚ್ಚಿ ರಾಮ ಆಕೆಗೆ ದರ್ಶನ ನೀಡಿದ ದಿನವೇ ಮಕರ ಸಂಕ್ರಾಂತಿ. ಈ ಸಂಭ್ರಮದ ಸ್ಮರಣೆಗಾಗಿ ಪ್ರತಿ ವರ್ಷ ಆ ದಿನ ಆಕಾಶದಲ್ಲಿ ಜ್ಯೋತಿ ಬೆಳಗುತ್ತೆ ಎಂಬ ಸುಂದರವಾದ ನಂಬಿಕೆ ನಮ್ಮಲ್ಲಿದೆ. ಇನ್ನು ಈ ಮಕರ ಜ್ಯೋತಿ ವಿಜ್ಞಾನನ ಅಥವಾ ನಂಬಿಕೆನಾ ಅಂತ ಪ್ರಶ್ನೆ ಬಂದ್ರೆ, ದೇವಸ್ಥಾನದ ಮಂಡಳಿ ಕೋರ್ಟ್ನಲ್ಲಿ ಸ್ಪಷ್ಟನೆ ನೀಡಿದ್ದು, ಈ ಒಂದು ಬೆಟ್ಟದಲ್ಲಿ ದೊಡ್ಡ ಬಾಂಡಲೆಯಲ್ಲಿ ಕರ್ಪೂರವನ್ನ ಹಾಕಿ ಬೆಳಗುವುದು ಒಂದು ಸಂಪ್ರದಾಯ. ಹಿಂದೆ ಬುಡಕಟ್ಟು ಜನಾಂಗದವರು ಮಾಡುತ್ತಿದ್ದಂತಹ ಈ ಪೂಜೆಯನ್ನ ಈಗ ಮಂಡಳಿ ಮುಂದುವರಿಸಿಕೊಂಡು ಹೋಗ್ತಾ ಇದೆ. ಜ್ಯೋತಿಯು ಮಾನವ ನಿರ್ಮಿತ ಎಂದು ತಿಳಿದರೂ ಸಹ ಭಕ್ತರು ಇದನ್ನ ಅಯ್ಯಪ್ಪ ಸ್ವಾಮಿಯ ದಿವ್ಯ ದರ್ಶನವೇ ಎಂದು ಪರಿಗಣಿಸ್ತಾರೆ. ಸ್ವಾಮಿಯೇ ಶರಣಮಯ್ಯಪ್ಪ ಎಂಬ ಘೋಷಣೆ ವಾಕ್ಯದಿಂದ ಜ್ಯೋತಿಯನ್ನ ನೋಡಿ ಪುನೀತರಾಗ್ತಾರೆ. ಈ ಜ್ಯೋತಿಯ ದರ್ಶನ ಪಡೆದ್ರೆ ಜೀವನದ ಸಕಲ ಪಾಪಗಳು ದೂರವಾಗಿ ಮೋಕ್ಷ ಲಭಿಸುತ್ತೆ ಎಂಬುದು ಭಕ್ತರ ದೃಢವಾದ ವಿಶ್ವಾಸ. ಇದು ಕೇವಲ ಬೆಳಕಲ್ಲ, ಇದು ನಲವತ್ತೊಂದು ದಿನಗಳ ಕಾಲ ಕಠಿಣ ವ್ರತವನ್ನ ಮುಗಿಸಿದಂತಹ ಭಕ್ತರ ನಂಬಿಕೆ, ಅಯ್ಯಪ್ಪ ಸ್ವಾಮಿ ಮೇಲಿರುವಂತಹ ಭಕ್ತಿಯ ಪ್ರತೀಕವಾಗಿದೆ. ಮತ್ತೊಂದು ನಂಬಿಕೆ ಪ್ರಕಾರ ಮಕರ ಸಂಕ್ರಾಂತಿ ದಿನದಂದು Sabarimala ಯ ಮೂಲ ದೈವವಾದಂತಹ ಧರ್ಮ ಶಾಸ್ತರು ತಮ್ಮ ಯೋಗ ನಿದ್ರೆ ಅಥವಾ ತಪಸ್ಸನ್ನ ಮುಗಿಸಿ ಭಕ್ತರನ್ನ ಆಶೀರ್ವದಿಸಲು ಕಣ್ಣು ಬಿಡ್ತಾರೆ. ಆ ಒಂದು ಕ್ಷಣದಲ್ಲಿ ಉಂಟಾಗುವ ದಿವ್ಯ ತೇಜಸ್ಸೇ ಜ್ಯೋತಿ ಎಂದು ಹಿರಿಯರು ಹೇಳ್ತಾ ಇದ್ರು. ಸಂಕ್ರಾಂತಿ ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯ ಮತ್ತು ಹೊಸ ಬೆಳಕಿನ ಆರಂಭದ ಸಂಕೇತ. ಅಯ್ಯಪ್ಪ ಸ್ವಾಮಿಯ ವ್ರತ ಮುಗಿಸಿ ಬರುವ ಭಕ್ತರಿಗೆ ಈ ಜ್ಯೋತಿಯ ದರ್ಶನ ಅವರ ತಪಸ್ಸಿಗೆ ಸಿಕ್ಕಂತಹ ಫಲ. ಮಕರ ಸಂಕ್ರಾಂತಿಯಂದು ಆಕಾಶದಲ್ಲಿ ಕಾಣುವ ಮಕರ ನಕ್ಷತ್ರವು ಪ್ರಕೃತಿಯ ದೈವಿಕ ಸಂಕೇತವಾದ್ರೆ, ಬೆಟ್ಟದ ಮೇಲೆ ಕಾಣುವ ಜ್ಯೋತಿಯು ಮನುಷ್ಯನು ಭಗವಂತನಿಗೆ ಸಲ್ಲಿಸುವ ಭಕ್ತಿಯ ಸಮರ್ಪಣೆ.
ಮಕರ ಜ್ಯೋತಿ ಕೇವಲ ಜ್ಯೋತಿಯಾಗಿಲ್ಲ, ಇದು ಭಕ್ತರ ದೃಢವಾದ ನಂಬಿಕೆ,
Ayyappaswamy ನಮಗಾಗಿ ಖಂಡಿತವಾಗ್ಲೂ ಜ್ಯೋತಿ ರೂಪದಲ್ಲಿ ಬಂದೇ ಬರ್ತಾನೆ ಅನ್ನೋ ನಿಜವಾದ ಭಕ್ತಿಯಾಗಿದೆ. ನಾವು ಅಷ್ಟು ಕಷ್ಟಪಟ್ಟು ವ್ರತವನ್ನ ಆಚರಣೆ ಮಾಡಿದೀವಿ ಅಂದ್ಮೇಲೆ ಆತ ಭೂಮಿಗೆ ಬರ್ದೇ ಇರ್ತಾನ ಅನ್ನೋದು ಬಹಳಷ್ಟು ಭಕ್ತರ ಪ್ರಶ್ನೆಯಾಗಿದೆ. ಆ ಪ್ರಶ್ನೆಗೆ ಉತ್ತರವೇ ಈ ಮಕರ ಜ್ಯೋತಿ ರೂಪದಲ್ಲಿ Ayyappaswamy ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದ್ದಾನೆ. ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. Ayyappaswamy ಬಗ್ಗೆ ಬಹಳಷ್ಟು ವಿಡಿಯೋಗಳು ನನ್ನ ಚಾನೆಲ್ನಲ್ಲಿದೆ, ಈಗಲೇ ವಿಸಿಟ್ ಕೂಡ ಮಾಡಿ. ಧನ್ಯವಾದಗಳು.